ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ಜಾತಿಗಣತಿ ವರದಿಯನ್ನ ನೇಕಾರ ಸಮುದಾಯವು ವಿರೋಧಿಸುತ್ತದೆ. ರಾಜ್ಯದಲ್ಲಿರುವ ನೇಕಾರ ಸಮುದಾಯಗಳ ಜನಸಂಖ್ಯೆಯನ್ನ ದಾಖಲಿಸುವಲ್ಲಿ ಆಯೋಗವು ಕೈಗೊಂಡಿರುವ ಕ್ರಮವು ಅವೈಜ್ಞಾನಿಕವಾಗಿದೆ, ಸಮುದಾಯಕ್ಕೆ ದೊಡ್ಡ ಆಘಾತವನ್ನ ತಂದೊಡ್ಡಿದೆ ಎಂದು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷರಾದ ಬಿ.ಎಸ್. ಸೋಮಶೇಖರ್ ಅವರು ಚಿಕ್ಕಮಗಳೂರಿನಲ್ಲಿ ಮಾಧ್ಯಮ ಹೇಳಿಕೆ ನೀಡಿದ್ದಾರೆ.
ಪ್ರಮುಖರ ಸಭೆಯನ್ನು ಕರೆದಿದ್ದೇವೆ. ಆ ಸಭೆಯಲ್ಲಿ ಭಾಗವಹಿಸುವ ಎಲ್ಲರಿಗೂ ನಾನು ವಂದನೆಗಳು ತಿಳಿಸ್ತಾ ಇದ್ದೇನೆ. ಏನು 2014-15ರಲ್ಲಿ ಸರ್ಕಾರ ಜಾತಿ ಗಣತಿ ಮಾಡಿತ್ತು, ಅದು ಹಿಂದಿನ ಸರ್ಕಾರ ಅದು ಜಾತಿ ಗಣತಿಯನ್ನು ಇತ್ತೀಚೆಗೆ ಬಿಡುಗಡೆ ಮಾಡಿತ್ತು 2025ರಲ್ಲಿ. ಆದರೆ ನಮ್ಮ ಜಾತಿ ಗಣತಿಯಲ್ಲಿ ನಮ್ಮದು ಸಮೀಕ್ಷೆ ಪ್ರಕಾರ 9,28,000 ನಮೂದಾಗಿರೋದೆ. ಆದರೆ ನಮ್ಮದು ನೇಕಾರ ಸಮುದಾಯ ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲೂ ವಾಸ ಇದ್ದಾರೆ. ಸುಮಾರು 50 ಲಕ್ಷ ಜನಸಂಖ್ಯೆ ಇದ್ದಾವೆ. ಅದರಿಂದ ನಾವು ನಿಖರವಾಗಿ ನಮ್ಮ ಜನಸಂಖ್ಯೆ ತಿಳಿಬೇಕಂದ್ರೆ ನಾವೆಲ್ಲ ಮಠಾಧೀಶರೆಲ್ಲ ಸೇರಿ, ನೇಕಾರ ಮಠಾಧೀಶರು, ನೇಕಾರ ಸಮುದಾಯಗಳ ರಾಜ್ಯಾಧ್ಯಕ್ಷರು ಸೇರಿ ಒಮ್ಮತವಾಗಿ ನಿರ್ಧಾರ ತಗೊಂಡು ನಾವೊಂದು ವೆಬ್ಸೈಟನ್ನು ಬಿಡುಗಡೆ ಮಾಡಿ ಒಂದು ಪ್ರತ್ಯೇಕವಾಗಿ ನಾವು ಜಾತಿ ಗಣತಿಯನ್ನು ಸಮೀಕ್ಷೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಅದರಂತೆ ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲೂ ಪ್ರವಾಸ ಮಾಡಿದ್ದೇವೆ, ಯಶಸ್ವಿಯಾಗಿ ನಡೀತಾ ಇದೆ. ಅದರಲ್ಲೂ ಚಿಕ್ಕಮಗಳೂರಿಗೆ ಇವತ್ತು ಬಂದಿದ್ದೇವೆ. ಇಲ್ಲೂ ಜಿಲ್ಲೆಯಲ್ಲಿ ಒಂದು ತಾಲೂಕಲ್ಲಿ ಗ್ರಾಮ ಮಟ್ಟದಲ್ಲಿ ಯಾರನ್ನೂ ನೇಕಾರರು ಒಂದು ಮನೆಯನ್ನೇ ಬಿಡದೆ ಜಾತಿ ಗಣತಿಯಲ್ಲಿ ಪಾಲ್ಗೊಳ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ ಅವ್ರಿಗೂ ನಿಮ್ಮ ಮುಖಾಂತರ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಜಾತಿ ಗಣತಿಯಲ್ಲಿ ನೇಕಾರ ಸಮುದಾಯದ ಒಂದು ರಾಜ್ಯ ಸರ್ಕಾರದಿಂದ ಯಾವುದೇ ಸಮರ್ಪಕವಾಗಿ ಅನುದಾನಗಳಿರ್ಬೋದು, ರಾಜಕೀಯದಲ್ಲಿ ಪ್ರಾತಿನಿಧ್ಯ ಇರ್ಬೋದು, ಎಲ್ಲ ನಾವು ವಂಚಿತರಾಗಿದ್ದೇವೆ. ಜಾತಿ ಗಣತಿ ತುಂಬ ಅವಶ್ಯಕತೆ ಇದೆ ನಮ್ಮ ಸಮುದಾಯಕ್ಕೆ. ಅದರಿಂದ ತಾವು ಈ ಜಾತಿ ಗಣತಿ ಯಶಸ್ವಿಯಾಗಲು ಸಹಕಾರ ನೀಡಬೇಕಂತೇಳಿ ನಾನು ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.